ಅಯ್ಯೋ ಅಣ್ಣಾರ ನಿಲ್ರಿ ಒಂದಿಟ್ಟ. ಅಣ್ಣಾರ ತಡ್ರಿ ಒಂದಿಟ್ಟ, ಬಂದಾರ ಬರ್ರಿ ಈ ಕಡೆ ಒಂದಿಟ್ಟ.
ಆ ಇವ್ರು ಇವ್ರು ನಮ್ಮ ಮುನಿ ಮುನಿ ಶಾಂತವಕ್ಕನೈಕೆ. ಯಾಕೆ ಬೇಕಾ?
ಅಯ್ಯ ಬಾಯ್ ಅಣ್ಣ, ಒಂದಿಟ್ಟ ಮಾತಾಡ್ದೈತಿ.
ಏ ಏನ್ ಬೇ, ಏನ್ ಮಾಡಾಕತ್ತೀರಿ?
ಎರಡ್ ಮೂರ್ ದಿನ ಆತಪ್ಪ ನಿನ್ ದಾರಿ ನೋಡಾಕುಂತ ಕಂಡೆ ಇಲ್ಲ ನೀನು.
ಏ ಹೌದು ಬೇ, ಏನ್ ಮಾಡಾಕತ್ತೀರಿ?
ಅಯ್ಯ ಏನ್ ಮಾಡೋದ್ ಬಿಡ ಅಣ್ಣ, ಅಲ್ಲೊಂದ್ ಇಲ್ಲೊಂದ್ ಕಿರಿಕ್ ಸಾಲಿತ್ತ, ಅದ್ನ ಅಡ್ಡಾಡಿ ಕೀಳಾಕ್ ಕುಂತಿದ್ನಿ.
ಏ ಏನ್ ಮಾಡಾಕತ್ತೀರಲ್ ಬೇ? ಏನು ದೊಡ್ಡ ಹೊಲ ಇವು, ಏನ್ ಎಂತದ್ರಾಗ ಏನ ಕಸ ಕೀಳಾಕತ್ತೀನಿ ಬೇ, ಏನ್ ಮಾಡಾಕತ್ತಿ?
ಏನ್ ಮಾಡ್ತಿ ಬಿಡಪ್ಪ, ಕಣ್ಣಿಗ್ ಕಾಣ್ಲಷ್ಟ ಅನ್ನಕ ದೊಡ್ಡ ಹೊಲ ಮಾಡಿದ್ರ ಬರ್ತೈತಲ್ಲ, ಮಾಡಲ್ಲ ಎಲ್ಲಿಂದ ಬರ್ತೈತಿ.
ಹ್ಮ್ ಹ್ಮ್
ಚಲೋ ಆತಪ್ಪ ಬಂದಿದ್ದು.
ಏನವ ನಿಮ್ ಮನಿ ಅವನು ಮಾಡ್ಬೇಕಿತ್ತು, ಅವ್ ನಿಮ್ ಹುಡುಗದು ಹುಟ್ಟೈತಿಲ್ ಬೇ.
ಏನ್ ಕೇಳ್ತಿ ಬಿಡತ್ತ ಅಣ್ಣ, ನನ್ ಹೊರೆ ತಲಿ ಕೆಟ್ಟ ಹೋಗೈತ್ ನೋಡ್ ನನ್ನ ಮನ್ಯಾಗ. ಏನ ಇರೋದೊಂದ್ ಐತಿ ಅಂತ ಹೇಳಿ ಚಂದಾಗಿ ತಿನಿಸ್ ಉಣ್ಸಿ ಬೆಳ್ಸಿದಿಪ್ಪ, ಮಾತ ಕೇಳಲ್ ನೋಡ್ ಒಂದಿಟ್ಟು, ಸಾಕ್ ಸಾಕಾಗಿ ಹೋಗೈತ್ ನನಗ್. ಏನ್ ಮಾಡ್ತಿ ಬಿಡ ಅಣ್ಣ, ಸಾಕಾಗೈತ್ ನೋಡ್ ನನಗ. ಯಾವ್ದೊಂದು ಊರ್ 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 ಅಡ್ಡಾಡ್ತೈತಿ ಬರೇ ಕುಡ್ ಕುಡ್ದ, ಇದೊಂದು ಹರಿಗಾಡೋದು ಬರೇ. ಮಾಡಿದ್ರ ಬರ್ತೈತೆ ಏನೋ ಒಂದಿಟ್ಟು ಅಲ್ಲೊಂದ್ ಇಲ್ಲೊಂದ್ ಕಿರಿಕ್ ಸಾಲಿ ಕಸ್ದಾಗ ಅದು ಕಾಣವಲ್ದು, ಸಾಕಾಗೈತ್ ನೋಡ್. ಹುಡುಕಿ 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 ಅಟ್ಟು ಸಂಜೆ ಮುಂದ ಮಾರ್ಕೆಟಿಗೆ ತಗೊಂಡ್ ಹೋರ್ ಏನ್ರ ತಿನ್ನಾಕ ಆಕೈತಿ ಅಂತ ಹೇಳಿ ಮಾಡಾಕ್ ಕುಂತಾನಪ್ಪ ನಾನ. ಅದ್ರ ಸಂಬಂಧ ಆತ ಅಣ್ಣ ನಿನ್ ನೋಡಾಕ್ ಕುಂತ ನಾನು.
ಅಲ್ಲಿ ಬೇಕಾ? ಹಾ, ಇಷ್ಟ ಇಂಥ ದೊಡ್ಡ ಹೊಲ ಆದ್ರೂ ಹಿಂಗ ತಿನ್ನಾಕ ಒರಿಜಿನಿ ಆಗಿರಿ ಅಂದ್ರ ಏನದ ಮಂದಿಯವ್ರಿಗೆ ಪೋಂದವ್ರಿಗೆ ಹೋಗ್ಬೇಕು.
ಅಯ್ಯ ಅದ್ರ ಸಂಬಂಧನ ಅಣ್ಣ ನಿನ್ ಕರ್ದಿದ್ ನಾನೀಗ. ಮೊನ್ನೆ ನಿಂಗವ್ಕಗ ಅಲ್ಲೆಲ್ಲ ಹೇಳ್ತಾರ ಏನ ಅಂದಿದ್ದೆ ಅಂತ, ಹಂಗಾಗಿ ನಾನು ಅದನ್ನ ಅಟ್ ಕೇಳ್ಬೇಕಂತ ನಿನ್ ಕರದ್ನೀಗ ನಾನು.
ಏ ಏನಿಲ್ಲ ಬೇಕಾ, ಅವ್ರು ಅಲ್ಲಿ ಒಂದ್ ಕಡೆ ಇಲ್ಲಿ ಕಲಘಟಗಿ ತಾಲೂಕ್ ಐತಲ್ಲ, ಅಲ್ಲಿ ಒಂದು ಎಮ್ಮೆಟ್ಟಿ ಅಂತ ಊರೈತಿ.
ಹ್ಮ್
ಅಲ್ಲಿ ಕಾಳಿಕಾದೇವಿದು ಆ ಗದ್ದಿಗೆ ಐತಿ.
ಹ್ಮ್ ಹ್ಮ್
ಆ ಗದ್ದಿಗಿನ ಒಬ್ರು ಪೂಜಾ ಮಾಡ್ತಾರ. ಹಾ, ಆಕಿ ದೇವಿ ಏನ ಅವಾಗ ಮನಸ್ನ್ಯಾಗ ಹಾಕಿರ್ತಾಳಲ್ಲ ಅವ್ರಿಗೆ, ಅದನ್ನ ನಮಗ್ ಹೇಳ್ತಾರ. ನಾವ್ ಆ ಪ್ರಕಾರ ಪೂಜಾ ಪುನಸ್ಕಾರ ಮಾಡ್ಕೊಂತ ಹೋಗ್ಬಿಟ್ರ ಅವ್ರು ಹೇಳ್ದಂಗ ಒಳ್ಳೇದಾಗೈತಿ. ಬಾಳ ಮಂದಿಗೆ ಅಂದ್ರ ಬಾಳ ಮಂದಿಗೆ ಏನ್ ನೋಡ್ಬೇಕ್ ನೀ, ಸುತ್ತಮುತ್ತಲ ಬೆಂಗಳೂರು ಮೈಸೂರು ಕಡೆಯಿಂದ ಸತ್ಯಕ್ಕೆ ಜನ ಬರ್ತಾರ ಅಲ್ಲಿ. ಹಂಗೈತಿ ಬಾ ಬಾ ದೊಡ್ಡ ಸತ್ಯ ಐತಿ. ಯಾಕ ತಿಳಿದು ತಿಳಿದು ಮಾಡ್ಕೋಬಾರ್ದು ನೀವು? ಅದಕ್ಕ ಮೊನ್ನೆ ನಿಂಗವ್ವಕ್ಕ ಹೇಳಿದ್ನಿ, ಅದು ಮಗ ಮೊನ್ನೆ ಮಾತು ಕೇಳಾಕತ್ತಿದ್ದಿಲ್ಲಂತ. ಅದಕ್ಕೆ ಹಿಂಗ ಅಣ್ಣ ಹಿಂಗಾಗೈತಿ ಅಂದ್ಲು. ಯವ್ವ ನಾನ್ ನೋಡು, ಇದ್ರಾಗ ಉಪಕಾರದ ಮಾತದು ಏನ್ ಬೇಡ, ನಾನು ಎಲ್ಲಾ ನಿನಗೆ ಹೇಳ್ತೇನೆ, ಅಲ್ಲಿ ಬಾ ಅಂತೇಳಿ ಕರ್ಕೊಂಡೋಗಿ ಇದನ್ನ ಮಾಡ್ಸಿನಿವ. ಒಳ್ಳೇದಾಗೈತಂತ ಈಗ ಹುಡುಗ ಅಗದಿ ಮನೆ ಹಿಡ್ದು ಬಾಳೆ ಮಾಡಾಕತ್ತಾನ.
ಅದಕ್ಕ ಅಣ್ಣ ನನಗಟ್ ತೋರ್ಸು.
ಹ್ಮ್ ಮತ್ತ ಗಂಡ ಕುಡಿದ್ ಕುಡ್ದು ಎಲ್ಲೆಲ್ಲಾರ ಬೀಳ್ತಿತ್ತಲ್ಲ, ಅದು ಸಾಗ ಆಗೈತಿ ಈಗ. ಹಿಂಗಾಗಿ ನೆನಸ್ತಾಳ ಬಿಡ ಹೆಣ್ಮಗಳ. ಆ ಕೇಳಿಲ್ಲ ನಂಗಾರ ನಿನಗೆ
ಹ್ಞೂ ಅಣ್ಣ, ಆಕಿನ ಹೇಳ ಚಲೋ ಆತಪ್ಪ, ದೇವ್ರ ಬಂದಂಗ ಬಂದಿ. ಅಟ್ಟ ನನಗಟ್ ತೋರ್ಸ್ಬಿಡ ಅಣ್ಣ, ಒಂದಿಟ್ಟು ಒಂದ್ಸರ ಬಂದ್ ತೋರ್ಸಿದೆ ಅಂದ್ರ ಮತ್ತೊಮ್ಮೆ ಹೊಕ್ಕೇನ್ ನಾನು.
ತೋರ್ಸುದೇನ್ ಬೇ, ಏಕ ಈ ಕಲಘಟಗಿ ತಾಲೂಕ್ ಅಂತ ಹೇಳ್ಬೇಕ. ಎಮ್ಮೆಟ್ಟಿ ಅಂದ್ರ ಮೇನ್ ರೋಡ್ ಐತಿ.
ಹ್ಮ್.
ಹಾ, ನಿನಗೆ ಯಾರು ಕೇಳಿರು ಹೇಳ್ತಾರ. ಏನ್ ಹೋಗಿ ಹೆಂಗ್ರಿಪ್ಪ ಅಂತೇಳಿ ಕೈ ಮುಕ್ಕೊಂಡು ಕುಂತ್ರ ಸಾಕು ದೇವಿ ಮುಂದ. ದೇವಿ ಪೂಜೆ ಬ್ಯಾರೆ ಏನು ಇಲ್ಲ. ಆ ದೇವಿ ಮುಂದೆ ಕೈ ಮುಕ್ಕೊಂಡು ಕುಂತೀವ ಅಂತಂದ್ರ ಅವ್ರ ಎಲ್ಲ ನಿಂದ ಏನೈತಿ ಎಲ್ಲ ಹೇಳ್ತಾರ, ಏನ್ ಸಮಸ್ಯೆ ಐತಿ ಎಲ್ಲ ಹೇಳ್ತಾರ. ಇವನ್ ಹಿಂಗ್ ಮಾಡಾಕತ್ತಿಯಲ್ಲ, ಇನ್ ನೋಡ್ವಂತಿ ನಿನಗ ಒಂದ್ ಒಂದ್ ತಿಂಗಳ ಒಪ್ಪತ್ ತುಂಬಗೊಡ್ದ ಅಂತಂದ್ರ ನೀನ್ ನೆನಸ್ತಿ ನೋಡ.
ಅಯ್ಯ ಚಲೋ ಆತ್ ಬಿಡ ಅಣ್ಣ, ಹೇಳಿದ್ದು ಪುಣ್ಯ ಆತ್ಲ ನನಗ.
ಹ್ಮ್ ಹ್ಮ್ ಏ ರಗಡ್ ಮಂದಿ ಅಲ್ಲಿ ಬರೋರ್ನ ಕೇಳಿ ನೀ ಬೇಕಾರ. ಹ್ಮ್ ಅವ್ರ ಏನ್ ಆಗಿದ್ದನ್ನ ಎಲ್ಲಾ ಹೇಳ್ತಾರ. ಬಾಳ ಮಂದಿ ಬೇ ಮುಂಜಾನ್ಯಾಗ ಪಾಳೆ ಹೆಚ್ಚಿಗಿಚ್ಚಿರ ಏನಿಲ್ಲ. ಅಮಾವಾಸ್ಯೆ ದಿವಸ ಅಂತಿ ಶನಿ ಮಠನು ಇದನ್ ಮಾಡ್ತಾರ, ಪೂಜೆ ಮಾಡ್ತಾರ. ಆಮೇಲೆ ಶುಕ್ರವಾರ, ಆಮೇಲೆ ಮಂಗಳವಾರ, ದಿನಂಪ್ರತಿ ಸಿಕ್ಕಾಪಟ್ಟೆ ಜನ ನೇಡ್ ಬಿಟ್ರ ಜಾತ್ರಿ. ನಾನು ಹಂಗಾರ ಏನೋ ಅನ್ಕೊಂಡ್ ಹೋಗಿದ್ದೆ, ಏನು ಬಿಡ ಎಲ್ಲಿ ಹೋದ್ರಿ ಏನ ಅಂತೇಳಿ. ಅಲ್ಲಿ ಹೋಗಿಂದ ನಾನು ಆರಾಮದನವ, ಯಾಕಂದ್ರ ಸುಳ್ಳ ಅನ್ಬಾರ್ದು, ಚಲೋ ಇದನ್ ಮಾಡ್ತಾರ ಬಿಡ. ಮತ್ತೆ ಏನೇನು ಇಲ್ಲ, ಉಂಡ್ರಿಸಿ ದೇವ ದೇವತೆ ಮುಂದೆ ಏನೈತಿ ಅದನ್ನ ಹೇಳ್ತಾರ, ಕೇಳ್ಕೊಂಡ್ ಬಂದ್ಬಿಡುದು. ನಮಗ ಒಂದ್ ತಿಂಗಳು ಒಪ್ಪತ್ತನ್ನು ಕೊಡ್ದಂದ್ರ ನಮಗ್ ಒಳ್ಳೇದಾಗ್ಲಿಲ್ಲ ಅಂದ್ರ ಕೇಳಿ, ನನಗ್ ಮಾತ್ರ ಆಗೈತಿ. ಅದಕ್ಕ ಮತ್ತ ಆಕೆಗೆ ಹೇಳಿದ್ನ್ಯಾ, ಆಕಿನೂ ಹೋಗಿ ಬಂದಳನ, ಆಕೆ ಹೇಳ್ಯಾಳ ಕಾಣಿಸ್ತತೆ ನಿನಗ. ಆತ್ ತಗೋರ್ ಬೇ, ಯಾರ್ ಬೇಡ ಅಂತಾರ, ಇದ್ರಾಗ ಉಪಕಾರ ಮಾತು ಏನ್ ಬಂತು, ಆಕಿ ದೊಡ್ಡ ಉಪಕಾರ ಆತ್ಪ ಅಂತೇಳಿ ನನ್ನ ಕಾಲ ಬೀಳಾಕೊಂಡಿಲ್ಲವ್ವ ನಾ ಅಲ್ಲ, ಅವರು ದೇವ್ರಲ್ಲ, ದೇವಿ ಅದಳ ಕಾಳಿಕಾ ದೇವಿ, ಆಕಿಗೆ ಶರಣ ಹೋಗುವ, ಆಕಿ ಏನ್ ಹೇಳ್ತಾರ ಅವ್ರು ಪೂಜಾ ಪುನಸ್ಕಾರ ಮಾಡ್ಕೊಂತ ಹೋಗ್ರಿ, ಒಳ್ಳೇದಾಕತ್ತೆ ಅಂದಿದ್ನಿ, ಒಳ್ಳೇದಾಗ್ಬಿಟ್ಟತ್ ಅದಕ್ಕೆ. ಹಂಗಾರ ಒಂದ್ ಕೆಲ್ಸ ಮಾಡ್ಬೆ, ಮಂಗಳಾರ ಮಂಗಳಾರ ಆಕಿ ನಿಂಗ ಹಾಕೊಂಡ್ ಬರ್ತಾನ ಅಂದಾಳ.
ಹ್ಞೂ ಅಣ್ಣ. ಹ್ಮ್.
ಹಂಗಾರ ಆಕಿನ ಕರ್ಕೊಂಡು ಆಕಿ ಕೂಡ ಬಂದ್ ಬಿಡ್ಬೆ, ನಾನು ಬಂದಿರ್ತಾನೆ. ಬಂದು ಅಟ್ ಅಲ್ಲಿ ನೀನು ಕೇಳ್ಕೊಂಡೆ ಅಂದ್ರ ಏನೋ ಹಗರ ಆಕೈತಿ, ಇವೆಲ್ಲ ಬೀಳ್ ಬಿದ್ದಾವಲ್ಲ ನೋಡುವಂತೆ ಅಂತ ತಾನ ಬಂದ್ ಹೊಲ್ದಾಗ ದುಡಿಬೇಕು ನಿನ್ ಗಂಡನು ನಿನ್ ಮಗನು. ಏವ್ವ ನನಗೆ ಏನೈತಿ ಕೆಲಸ ಹೇಳ ಅಂದಿರ್ಬೇಕ ಅವ್, ಹಂಗ ಆಕೈತಿ ನೋಡ್ವಾ.
ಹ್ಮ್ ಆತ್ ತಗೋ ಅಣ್ಣ, ಹಂಗಾರ ಹಂಗ ಮಾಡೋಣಂತ ಮಂಗಳವಾರ ದಿನ ಹೋಗಿ ಬರೋಣ ತಗೋರ್ಪ.
ಹ್ಞೂ ಹ್ಞೂ ಬೇ, ಹ್ಞೂ ಹ್ಞೂ ಆಯ್ತು ತಗೋ ಆಯ್ತು.
ಹ್ಞೂ ಆತ್. ಹ್ಞೂ ಆತ್ ತಗೋ ಅಣ್ಣ, ನೀನು ಎಲ್ಲೇ ಹೊಂಟಿದ್ದೀನ?
ಹ್ಞೂ ಬೇ, ಇಲ್ಲೇ ಅಟ್ಟ ನಮ್ದು ಇದ್ರ ಹೊಲಕ್ಕೆ ಹೊಂಟಿದ್ ನಾನು.
ಹ್ಮ್.
ಅದ ನೋಡಿನಿ ಹಂಗಾರ ಯಾರ ಕರ್ದಂಗ ಆತು, ಅದಕ್ಕ ನೋಡಿನಿ ನಮ್ಮ ಮುಲಿ ಮನಿ ಶಾಂತವ ಆಕಿಕ್ಕ ಅಂತೇಳಿ. ಹಂಗಾರ ಏನೇನ್ ಹಾಕ್ಯಾರ ನೋಡೋಣ ಅಂತ ಬಂದ್ರ ನೀ ಅಡ್ಡಾಸಿ ಹಾ ಇದನ್ನ ಕೇಳಿ ತಗೊಳಕತ್ತಿ.
ಏನ್ ಮಾಡ್ತಿ ನೋಡಪ್ಪ, ಅದ ಪೂರಾ ಕಸ ಬೆಳದ್ ಬಿಟ್ಟೈತಿ ಹಂಗಾರ, ಅದ್ರಾಗ ಅಲ್ಲೊಂದ್ ಇಲ್ಲೊಂದ್ ಐತಿ.
ಅದ ಮಾಡೋರಿಲ್ಲ ಅಂದ್ರ ಹಂಗ ಬೇ, ಏನಾರ ಹತ್ತಿ ಅಂದ್ರ ಅರಿಷ್ಟಾನ ಹಂಗ ಆಕತ್ತದ. ಆತ್ ತಗೋರ್ಬೆ ಹಂಗಾರ, ಅವತ್ತ ನಾ ಹೇಳ್ತಾನಕ್ಕೆ ಕೂಡ ಬಂದ್ ಬನ್ನಿ.
ಹ್ಮ್.
ಹಾ ಹ್ಮ್ ಹ್ಮ್ ಹ್ಮ್.
ಹ್ಮ್ ಆತ್ ತಗೋಪ್ಪ ಹಂಗಾರ, ಹೋಗ್ ಬಾ.
ಕರುಗಳು ಬಳಲಿದೆವು ಎನ್ನುತ್ತ ಬರದ ನೋಡುತ್ತು ಬರಲು ಎದೆ ಸ್ತುತಿಗಳಂತಣಗಳು ದೇವಿಯ ಅತಿಶಯದ ಚಾರಿತ್ರವುಗಳನ್ನು ಗತಿಗತಿಯ ಒಗ್ಗಡೆಸೆ ಸಾಸಿರ ಮುಖದ ರುದ್ರಗಳು ಬಾಳತಿದ ಸ್ವರೂಪದ ಮತಿಯು ಮೆರೆದವು. ಕಂಡೆವು ಪೂರ್ಣ ಬ್ರಹ್ಮವ ಕಂಡೆವು ಜಗದಾದಿ ವಸ್ತುವ ಕಂಡೆವೆ ಜ್ಯೋತಿರ್ಮಯದ ಮೋ ಜಗದ ಜೀವನವ ಬಿದ್ದೆವಾವು ಲೆದ್ದೆವಾವು ಈ ಪರಿಯದೆಂದು ಸಮೇಶ ಕೇಳೆಂದ ಜಯ ಜಯತು ಜಯವೆಂದವ ಆತ್ಮ ಪರಬ್ರಹ್ಮ ಪರಮ ಚೈತನ್ಯವೇ ಪರಮೇಶ ಪರ ತಪ್ಪು ನಾನೇ.
ಎಲ್ಲಮ್ಮ ದೇವಿಯ ನಮ, ಸಂತೋಷ್ ಮಾತಾಯ ನಮ. ತಾಯಿಯ ಗರ್ಭ ಲಿಂಗದೀಕ್ಷೆಯ ಭಕ್ತರು ಬರುತ್ತಾರ ನಮಗೆಲ್ಲ ಆದಿಶಕ್ತಿ.
ನೋಡ್ರಿ, ಈಗ ನಮ್ಮ ಹೆಸರು ಮಹಾಂತಯ್ಯ ಶಾಸ್ತ್ರಿಗಳು, ಗುಡ್ಡದ ಮಠ. ಇಲ್ಲಿ ನಾವು ಎಮ್ಮೆಟ್ಟಿಯಲ್ಲಿ ಕಾಳಕಾ ದೇವಿ ಆಶ್ರಮ ನಡ್ಕೊಳಕತ್ತ ನಾವು ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷ ಆತು. ಇಲ್ಲಿ ಜನನು ಬರ್ತೈತ್ರಿ. ಇಲ್ಲಿ ಪೂಜೆ ಪುನಸ್ಕಾರ ಅಂತಂದ್ರೆ ಹೋಮ, ಗಣಹೋಮ ಬಂತು, ಚಂಡಿಕಾ ಹೋಮ, ಇಲ್ಲೆಲ್ಲ ಶ್ರಾವಣದೊಳಗ ಅದು ದರ್ವೊಂದು ಮಾನ ಮ್ಯಾಗ ಮಾಡ್ತಾ ಬಂದಿರ್ತೇವೆ. ಇಲ್ಲೆಲ್ಲ ನಮಗೆಲ್ಲ ಒಳ್ಳೇದಾಗಿದೆ. ನಾವು ಒಂದು ಒಂದು ಊರೊಳಗ ಅಂತಂದ್ರೆ ನೆಲ್ಲಿಯವ್ರಿಗೆ ಹೋಗಿದ್ದೆ ರೀ ನಾನು. ಅಲ್ಲೇ ರುದ್ರಾಭಿಷೇಕ ಇತ್ತು. ಆ ರುದ್ರಾಭಿಷೇಕ ನನಗೊಂದು ಹಾರ್ಟಿಂದ ಅಂತಂತಂದ್ರೆ ಎದಿದು ಭಾಳ ನೋಸಾಕತ್ತಿತ್ತು. ಈ ದೇವಿನ ನಾನು ನೆನೆಸ್ಕೊಂತನ ಅಲ್ಲಿ ಪೂಜೆ ಪುನಸ್ಕಾರ ಮಾಡಿದೆ. ಈ ದೇವಿಲಿಂದನ ಒಂದ್ ಸ್ವಲ್ಪ ನನಗೆ ಆರಾಮಾತು. ಒಂದು ವಿವೇಕಾನಂದ ಆಸ್ಪತ್ರೆ ಹೋಗಿ ದೇವಿ ನೆನೆಸ್ಕೊಂತ ನಾ ಇದು ಮಾಡಿ ನಾ ಏಳು ವರ್ಷ ಆತ್ರಿ ಹಾರ್ಟ್ ಆಪರೇಷನ್ ಆಗಿ. ಆದ್ರೆ ಈ ದಿವಸ ಒಂದು ಗುಳಿಗೆ ತಗೊಂತಾನೆ. ಆ ದೇವಿ ಆಶೀರ್ವಾದ ನನ್ನ ಮ್ಯಾಲ ಸದಾ ಕಾಲ ಐತಿ. ಸತ್ತು ಹೋಗಿದ್ರೆ ಏಳು ವರ್ಷದ ಮ್ಯಾಲ ಆಗ್ತಿತ್ತು. ನಾನು ಆ ದೇವಿ ಆಶ್ರಮದಿಂದ ನಾ ಉಳ್ದೇನೆ ಅಂತ ಅನ್ನೋದಂತ ಇಟ್ಟೆ. ಓಂ ಶಾಂತಿ ಶಾಂತಿ ಶಾಂತಿ.
ನಾವು ಬರಾಕತ್ತು ಐದು ವರ್ಷ ಆಯಿತು. ಆದಿಂದ ನಮ್ಮ ಕುಟುಂಬದಿಂದ ಒಳ್ಳೆಯದು ಆಯ್ತು, ಮುಂದುವರಿದಿದ್ದೇವೆ ನಾವು.
ನಾವ ಒಂದ್ ವರ್ಷ ಆತ್ರಿ ಇಲ್ಲಿ ಬರಾಕತ್ತ. ಇಲ್ಲಿ ಬಂದಿಂದ ನನಗ್ ಚಲೋನ ಆಗೇತಿ. ತ್ರಾಸ್ ಬಾಳ ಇತ್ತ ನನಗ. ಇಲ್ಲೇ ಬಂದ್ ಕೂಡ್ಲೇನ ಒಂದ್ ಸ್ವಲ್ಪ ತ್ರಾಸ ಅಂದ್ರ ಬಾಳ ತ್ರಾಸ ಇತ್ತ. ನಾ ಇಲ್ಲಿ ಬರುತ್ಲೇನ ನನಗ ಒಳ್ಳೇದ ಆಗೇತಿ. ನಾನ ಹಿಂಗ ನಡ್ಕೊಂತನ ಹೋಗ್ಬೇಕನ್ನೋದು ನನಗ ಬಾಳ ನಂಬಿಕೆ ಬಂದೈತಿ.
ನಮಸ್ತೆ, ನಾವು ಎಮ್ಮೆಟ್ಟಿ ಗ್ರಾಮದಿಂದ ಮಾತಾಡೋದು. ಆ, ಇಲ್ಲಿ ಏನಪ್ಪಾ ಅಂದ್ರೆ ವಿಶೇಷತೆ ಏನಂದ್ರೆ ಇಲ್ಲಿ ಕಾಳಿಕಾ ದೇವಿ ಆ ಆಸ್ಥಾನ ಇದೆ. ಇಲ್ಲಿ ಆರಾಧಕರ ಶ್ರೀ ಆರಾಧಕರಾದ ಶ್ರೀ ದ್ಯಾಮಣ್ಣ ಕಡ್ಕೊಳ್ ಅವರು ಆ ದೇವಿ ಆರಾಧಕರು. ನಾವು ಇಲ್ಲಿ ಬಂದು ಒಂದ್ ಮೂರರಿಂದ ನಾಲ್ಕು ವರ್ಷ ಆಯ್ತು. ಇಲ್ಲಿ ಬಂದ ಕೂಡಲೇ ನಮ್ದು ಬಿಸ್ನೆಸ್ ಆಗ್ಲಿ, ದುಡ್ಡಿನ ಇದನ್ನಾಗ್ಲಿ, ಸಂಸಾರದಲ್ಲಿ ಆಗ್ಲಿ, ಯಾವ್ದು ಅಡೆತಡೆಗಳು ಇದ್ರೂ ನಿವಾರಣೆ ಆಗುತ್ತೆ ಮತ್ತು ನಂಬಿಕೆನೂ ಬಂದಿದೆ. ಯಾಕಂತಂದ್ರ ನಾವು ಬಿಸ್ನೆಸ್ ಅಲ್ಲಿ ಏನು ದುಡ್ಡು ಏನ್ ಇರಲ್ವಲ್ಲ, ಅವು ವೃದ್ಧಿ ಆಗ್ತಾ ಹೋಗುತ್ತೆ. ಆಮೇಲೆ ನಾವು ಬಂದು ಇಲ್ಲಿ ನಾವು ದೇವ್ರ ಶಕ್ತಿ ಇರೋದ್ರಿಂದನ ನಾವು ಇಲ್ಲಿ ಬಂದು ಆ ನಡ್ತಾ ನಡ್ತಾ ಇರೋದ್ರಿಂದ ಏನಾಗ್ತದೆ, ಎಲ್ಲ ಚೆನ್ನಾಗಿ ಆಗ್ತಾ ಇದೆ ಅಂತ ಹೇಳ್ತಾರೆ.
ನಾವು ಎಮ್ ಎ ಟಿ ಆರ್ ಇದ ಊರವ್ರಿ ನಾವು. ಇಲ್ಲಿ ನಾವು ಇಲ್ಲಿ ನಡ್ಕೊಳೋದ್ರಿಂದ ನಮಗೂ ಚಲೋ ಆಗೈತ್ರಿ. ಹಂಗಾಗಿ ನಾವು ಇಲ್ಲಿ ನಡ್ಕೊಂತ ಅದೇವ್ರಿ.
ಕೃಪಾನಿಧಿ ಕರುಣಾಮಯಿ ಭಗವತಿ ಕಾಳಿಕಾ ಮಾತೆಯ ಕೃಪಾ ಆಶೀರ್ವಾದ ಸಮಸ್ತ ಮನಕುಲಕ್ಕ ಎಲ್ಲರಿಗೂ ಕೂಡ ಒಳಿತನ್ನ ಬಯಸೈತೆ ಅಂತ ನಾವು ಇವತ್ತು ಇಚ್ಛಾನುಸಾರವಾಗಿ ಹೇಳಲಿಕ್ಕೆ ಬಯಸ್ತಾ ಇದ್ದೇವೆ. ಕಾರಣ, ಧಾರವಾಡ ಜಿಲ್ಲೆಯ ಕಲಘಟಗಿ ತಾಲೂಕಿನ ಎಮ್ಮೆಟ್ಟಿ ಅನ್ನುವಂಥ ಗ್ರಾಮದಲ್ಲಿ ಕಾಳಿಕಾ ಮಾತೆಯ ಆರಾಧನೆಯನ್ನು ಮಾಡಿಕೊಂಡು ಹಲವು ವರ್ಷಗಳಿಂದ ದ್ಯಾಮಣ್ಣಜ್ಜವರು ಅಂತೇಳಿ ಕಾಳಿಕಾ ಮಾತೆಯ ಮೇಲೆ ಅಪಾರ ಒಂದು ಭಕ್ತಿಯನ್ನಿಟ್ಟುಕೊಂಡು, ಪ್ರೇಮವನ್ನಿಟ್ಕೊಂಡು, ದೇವಿ ಪಾರಾಯಣ ಮಾಡಿಕೊಂಡು, ಸದ್ಗುರು ಸಿದ್ಧಾರೂಢರನ್ನು ನೆನೆಸ್ಕೊಂಡು ಸಮಸ್ತ ಎಲ್ಲ ಜನರಿಗೂ ಕೂಡ ಒಳಿತಾಗುವಂತ ಒಂದು ಸದುದ್ದೇಶವನ್ನು ಇಟ್ಕೊಂಡು ಇಲ್ಲಿ ಒಂದು ಆಶ್ರಮವನ್ನ ಮಾಡ್ಕೊಂಡು ಬಂದಿದ್ದಾರೆ. ಕಾರಣ ಇಷ್ಟೇ, ಈ ತಾಲೂಕಿನ ಜನರಿಗೆ ಅಷ್ಟೇ ಒಳ್ಳೆಯದಾಯಿತು ಅನ್ನೋದಕ್ಕಿಂತ ಅಖಂಡ ನಮ್ಮ ಧಾರವಾಡ ಜಿಲ್ಲೆ ಏನದ ಅಲ್ಲ, ಎಲ್ಲಾ ಹಳ್ಳಿಯಂತ್ರನು ಕೂಡ ಏನಾದ್ರೂ ಒಂದು ತೊಂದರೆಯೊಳಗೆ ಸಿಕ್ಕೊಂಡಂಥವ್ರು, ಕಷ್ಟ ನಷ್ಟಗಳಲ್ಲಿ ಸಿಕ್ಕೊಂಡಂಥವ್ರು ಎಲ್ಲರೂ ಕೂಡ ಈ ಒಂದು ಆಶ್ರಮಕ್ಕೆ ಬಂದು ಆ ಕಾಳಿಕಾ ಮಾತೆಯನ್ನ ಬೇಡ್ಕೊಂಡು ಆ ಅವರೊಂದು ಆರಾಧನೆಯ ಒಂದು ಶಕ್ತಿ ಏನೈತಲ್ಲ, ಆ ಶಕ್ತಿಯ ನಿಯಮಾನುಸಾರವನ್ನ ತಾವೆಲ್ಲರೂ ಕ್ರಮಯುಕ್ತವಾಗಿ ನಡ್ಕೊಂಡು ಹೋಗಿದ್ದಕ್ಕ ಎಲ್ಲರಿಗೂ ಕೂಡ ಒಳ್ಳೇದಾಗಿದೆ. ಕೆಟ್ಟ ಆಗ್ಯದ ಅನ್ನೋದು ಇನ್ನೂವರೆಗೂ ಯಾರ ಬಾಯಂತ್ರು ಬಂದಿಲ್ಲ, ಎಲ್ಲರಿಗೂ ಕೂಡ ಒಳ್ಳೇದಾಗಿದೆ. ಇಲ್ಲಿವರೆಗೂ ತಮಗಾದಂಥ ಅನುಭವಗಳನ್ನು ಎಲ್ಲರೂ ಹಂಚಿಕೊಂಡ್ರು. ಅವ್ರದ್ದು ಇನ್ನೊಂದು ಒಳ್ಳೆಯ ದ್ಯಾಮಜ್ಜರ ಬಗ್ಗೆ ಒಂದು ಒಳ್ಳೆಯ ಸ್ವಭಾವ ಹೇಳ್ಬೇಕಾಗಿತ್ತು ಅಂದ್ರ, ಯಾವ ಆಶೆ ಆಕಾಂಕ್ಷೆ ದುಡ್ಡಿನ ಮೇಲಿನ ವ್ಯಾಮೋಹವನ್ನು ಮರೆತು ಎಲ್ಲಾ ಬಡವರಿಗೂ, ನಾನು ಒಂದು ಬಡ ಕುಟುಂಬದಲ್ಲಿನೇ ಬೆಳೆದು ಬಂದಂಥವ್ರು, ನಾನು ಒಬ್ಬ ಬಡ ಕುಟುಂಬದಲ್ಲಿ ಬೆಳೆದು ಬಂದೆ. ನನ್ನಾಗೂ ಕೂಡ ಅನಂತ ಕಷ್ಟ ನಷ್ಟಗಳು ನೋವುಗಳು ನಾನು ಅನುಭವಿಸೀನಿ. ನನ್ನಂಗನ ಸಮಾಜಕ್ಕೆ ಆಗ್ಬಾರದು, ಅವ್ರಿಗೆ ಒಳ್ಳೇದಾಗ್ಲಿ ಅನ್ನೋ ಒಂದು ಸದುದ್ದೇಶನ ಇಟ್ಕೊಂಡು ಯಾರು ಕೂಡ ಯಾವತ್ತೂ ಹಣದ ಆಸೆ ಇಲ್ಲದೇನೆ, ಇಷ್ಟೇ ಕೊಡ್ಬೇಕು ಇಷ್ಟೇ ಏನೂ ಇಲ್ಲ, ತಮ್ಮ ಸ್ವ ಇಚ್ಛೆಯಿಂದ ಆ ದೇವಿಯನ್ನು ನೆನೆಸಿ ಎಲ್ಲರಿಗೂ ಯಾರು ದುಃಖದಲ್ಲಿದ್ದಾರಲ್ಲ ಅಷ್ಟ್ರಿಗೂ ಕೂಡ ಅವರು ಒಳ್ಳೆಯದನ್ನ ಬಯಸ್ತಾ ಇದ್ದಾರೆ. ಮತ್ತು ಒಂದು ಸುಂದರವಾದ ಮಾತನ್ನು ಕೂಡ ಅವ್ರು ಹೇಳ್ತಾರೆ. ಏನ್ ಹೇಳ್ತಾರಂದ್ರೆ, ಇದೆಲ್ಲ ನನ್ನಿಂದ ಅಲ್ಲ, ನಾನೂ ಕಾಳಿಕಾ ಮಾತೆಯನ್ನು ನಂಬೇನಿ, ನನ್ನಂಗ ನೀವು ಕಾಳಿಕಾ ಮಾತೆಯನ್ನು ನಂಬಿದ್ರಿ ಅಂದ್ರೆ ನಿಮ್ಗೆ ಯಾವ ದುಃಖ ದುಮ್ಮಾನಗಳು ಕಷ್ಟ ನಷ್ಟಗಳು ಬರುದಿಲ್ಲ. ನೀವು ನಂಬ್ರಿ, ಆ ತಾಯಿಯನ್ನು ನಂಬಿ ನೀವು ಮುಂದೆ ಹೋಗಿದ್ದಾದ್ರೆ ನಿಮ್ಗೆಲ್ಲಾ ಒಳ್ಳೇದ್ ಮಾಡ್ತಾಳ ಅಂತ. ತಮ್ಮಲ್ಲಿ ಶಕ್ತಿ ಅದ, ದೇವಿಯ ಶಕ್ತಿ ತಮ್ಮಲ್ಲಿ ಸಾಕಷ್ಟದ, ಇದ್ರೂ ಕೂಡ ನಾನು ಅನ್ನೋ ಅಹಂಕಾರವನ್ನು ತೋರಿದ್ರು. ಎಲ್ಲವೂ ನಾನು ಕೂಡ ಕಾಳಿಕಾ ದೇವಿಯ ಆರಾಧಕದನಿ, ನನ್ನಂಗನ ನೀವು ನಡ್ಕೋರಿ, ಆಶೀರ್ವಾದ ಆ ಕೃಪಾನಿಧಿ ಕರುಣಾಮಯಿ ಭಗವತಿ ಕಾಳಿಕಾದೇವಿ ನಿಮ್ಗೆ ಆಶೀರ್ವಾದ ಮಾಡ್ತಾಳ ಅನ್ನುವಂಥ ಮಾತನ್ನು ಹೇಳ್ತಾರ. ಆ ಪ್ರಕಾರ ಎಲ್ಲರಿಗೂ ಸುಖ ಆಗಿದೆ.
ಗುರುಭ್ಯೋ ನಮೋ ನಮಃ. ಓಂ ಕಾಳಿ. ಇವತ್ತಿನ ದಿನ ನಾನು ಈ ಕಾಳಿಕಾ ದೇವಿ ಸೇವಾ ಮಾಡ್ಬೇಕಾದ್ರ ನಮ್ಮ ಗುರುಗಳಾದಂತ, ಅಂದ್ರ ನಮ್ಮ ಗುರುಗಳಂದ್ರ ಸಿದ್ಧಾರೂಢ ಆಶ್ರಮದಲ್ಲಿ ಇರ್ತಕ್ಕಂಥವ್ರು. ನಮ್ಮೂರಲ್ಲೇನ ಸಿದ್ಧಾರೂಢ ಆಶ್ರಮ ಇತ್ತು. ಆ ಆಶ್ರಮದೊಳಗ ಸಿದ್ದರಾಮೇಶ್ವರ ಮಹಾಸ್ವಾಮಿಗಳು ಅಂತ ಹೇಳಿ ಒಬ್ರು ಗುರುಗಳಿದ್ರು. ಆ ಅವತ್ತಿನ ದಿನ ನಾನು ಒಂದೇನೋ ಬಿಸ್ನೆಸ್ ಮಾಡ್ಕೊಂಡು ಅಂಗಡಿ ಇದು ನಡೆಸ್ಕೊಂಡು, ಆ ಮೈ ಮೇಲೆ ಇವು ಕನಿಗಳಿದು ನಡೆಸ್ಕೊಂಡು ಏನೋ ಒಂದು ಜೀವನವನ್ನು ಮಾಡ್ಕೊಂಡು ಹೊಂಟಿದ್ವಿ. ಹೋಗುವಂತ ಸಂದರ್ಭದಲ್ಲಿ ನಮ್ಮ ಗುರುಗಳಾದಂಥವ್ರು, ನಿನ್ನಲ್ಲಿ ಒಂದು ಏನೋ ಒಂದು ದೈವ ಶಕ್ತಿ ಐತಿ, ನೀನೊಂದು ದೇವಿ ಸೇವಾನ್ ಮಾಡು ಅಂತೇಳಿ ನನಗೆ ಎಷ್ಟೋ ಸಾರಿ ಹೇಳಿದ್ರು. ಇಲ್ಲಿ ಅಭಿಷೇಕ ಆಗ್ಲಿ, ಒಂದು ಯಾವುದೋ ಒಂದು ಪೂಜೆ ಕಾರ್ಯಕ್ರಮಗಳನ್ನು ಮಾಡ್ಬೇಕಾದ್ರ ಅವ್ರು ಏನ್ ಮಾಡ್ತಾರ, ಪ್ರತಿ ಅಮಾಸಿ ಹುಣ್ಣಿಮೆಗೆ ಆ ಪೂಜೆದ ಸಾಮಗ್ರಿಗಳನ್ನ ತರಾಕ ದುಡ್ಡನ್ನು ಕೂಡ ಅವರ ಕೊಡ್ತಾರ. ಯಾಕಂದ್ರ ನಾವು ಆ ಆರೋಗ್ಯದ ಪರಿಸ್ಥಿತಿ ನಮ್ದು ಸರಿ ಇರ್ಲಾರದಿಂದ ಅವ್ರು ಎಷ್ಟೋ ನನಗೆ ದುಡ್ಡಿನ ಸಹಾಯಗಳನ್ನ ಮಾಡ್ತಾರ. ನಾವು ಇಲ್ಲಿ ಬರ್ತಕ್ಕಂತ ಭಕ್ತರ ಕಡೆ ಅಂತೂ ನೀವ್ ಇಷ್ಟು ದುಡ್ಡು ಕೊಟ್ರೆ ನಾವು ಹೇಳ್ತೇವೆ ಅನ್ನುವಂತ ಮನೋಭಾವನು ನಮ್ಮಲ್ಲಿ ಇಲ್ಲ. ನಾವು ಯಾರಿಗೂ ಏನು ಕೇಳಂಗಿಲ್ಲ. ಸುಮಾರು ಇವತ್ತಿನ ದಿನ ಇದು ಒಂದು ಹದಿನೇಳು ವರ್ಷ ಆತ್ ನಾನು ಆ ತಾಯಿ ಸೇವೆ ಮಾಡಕಂತ, ಹದಿನಾರಿಂದ ಹದಿನೇಳು ವರ್ಷ. ಅಲ್ಲಿಂದ ಅಂತಂದ್ರೆ ಇವತ್ತ ನಮ್ಮ ಕರ್ನಾಟಕದೊಳಗ ಈ ಕಡೆ ಬಿಜಾಪುರ, ಜಮಖಂಡಿ, ಆಮೇಲೆ ಬೆಂಗಳೂರು, ರಾಣೆಬೆನ್ನೂರ, ಹರಿಹರ, ದಾವಣಗೆರೆ ಈ ಕಡೆ ಎಲ್ಲ ಜನ ಬರ್ತಾರ. ಆಮೇಲೆ ಈ ಕಡೆ ಕಾರವಾರ, ಯಲ್ಲಾಪುರ ಈ ಕಡೆ ದೂರ ದೂರ ಜನ. ಆಮೇಲೆ ನಾವು ಗೋವಾದ ಗೋವಾ ಜನನು ಕೂಡ ನಮ್ಮಲ್ಲಿ ಬಂದಾರ, ನಮ್ಮನ್ನು ಕೂಡ ಅಲ್ಲಿ ಕರೆಸ್ಕೊಂಡಾರ, ನಾವು ಕೂಡ ಹೋಗಿ ಬಂದೇವಿ. ಏನೋ ಒಂದು ಆ ತಾಯಿ ಒಂದು ಕರುಣೆಯಿಂದ, ಯಾಕಂದ್ರ ನಾವು ಮಾಡ್ತೀವಂದ್ರ ನಮ್ಮಲ್ಲಿ ಏನೂ ಇಲ್ಲ. ಆ ತಾಯಿ ನಮಗೊಂದು ಏನೋ ಮಾರ್ಗದರ್ಶನ ಕೊಟ್ಟಿರ್ತಾರ, ಅವ್ರ ಏನೋ ಒಂದು ತಿಳಿಸಿದ್ದನ್ನ ನಾವು ತಿಳಿಸಿರ್ತೀವಿ ಅಂದ್ರ ಆ ತಾಯಿ ಮುಖಾಂತರನ ಅದ ಆಗೈತಿ. ಎಲ್ಲದಕ್ಕೂ ಕಾರಣ ಯಾರಪ್ಪ ಅಂದ್ರ ಆ ತಾಯಿನ, ನಾವೇನಲ್ಲ, ಆ ತಾಯಿನ ನಮ್ಗೆಲ್ಲರಿಗೂ ಒಂದು ದಾರಿಯನ್ನು ತೋರ್ಸ ಅಂತಾರ, ಒಂದು ಒಳ್ಳೆ ಮಾರ್ಗಗಳನ್ನ ಹೇಳಾಕುಂತಾರ. ನಾವಿಲ್ಲಿ ಏನೋ ಒಂದು ಪೂಜೆ ಪುನಸ್ಕಾರಗಳನ್ನ ಏನೋ ಮಾಡ್ಬೇಕಾದ್ರೂನು ನಾವ್ ಯಾರಿಗೂ ಏನು ಕೇಳಂಗಿಲ್ಲ. ಅವ್ರ ತಮಗ ತಿಳಿದ ನಾವ್ ಯಾವ ಪೂಜೆ ಮಾಡಿಸ್ತೀವಿ, ಈ ಪೂಜೆ ಮಾಡಿಸ್ತೀವಿ ಅಂತೇಳಿ ಒಂದು ಹೋಮ ಆಗ್ಲಿ, ರುದ್ರಾಭಿಷೇಕಗಳನ್ನಾಗ್ಲಿ, ಚಂಡಿ ಹೋಮಗಳನ್ನಾಗ್ಲಿ ಯಾವ್ದೋ ಒಂದ್ ಮಾಡ್ಬೇಕಾದ್ರೂನು ಎಲ್ರು ತಮ್ಮ ತಮ್ಮ ಒಂದು ಖರ್ಚಿನೊಳಗ ತಾವು ಮಾಡ್ಕೊಂತಾರ. ಇಲ್ಲಿ ಯಾವ್ದೋ ರೀತಿ ಕೊರತೆಗಳನ್ನ ಆಗ್ಲಾರ್ದಂಗ ಜನನು ಕೂಡ ಇದನ್ ಮಾಡ್ಕೊಂಡ್ ಹೋಗ್ತಾರ.
ನಾವು ಧಾರವಾಡದವ್ರಿ. ಮ ನಮ್ಗೆ ಅವಾಗ ಭಾಳ ಆರಾಮ ಇದ್ರಕಿಲ್ಲ. ನಾವು ಅಲ್ಲಿ ಧಾರವಾಡದಾಗ ಅಣ್ಣಾರು ಒಮ್ಮೆ ಬಂದ್ರಲ್ಲಿ, ಅಲ್ಲಿ ಬಂದಾಗ ನಮ್ಗೆ ಯಾಕೆ ಏನು ಹಿಂಗದು ಕೇಳಿದಾಗ ಇಲ್ಲ ರೀ ಆರಾಮಿಲ್ಲ ಅಂತ ಹಿಂಗೆ ಹೇಳಿದ್ವಿ. ಅದಕ್ಕೆ ಇಲ್ಲಿ ತಾಯಿ ದರ್ಶನಕ್ಕೆ ಕರ್ಕೊಂಬಂದ್ರು. ಅವಾಗಿಂದ ನನಗೆ ಸ್ವಲ್ಪ ಆರಾಮ ಅನ್ಸೈತಿ. ನಮ್ಮ ಮನೆಯವ್ರಿಗೂ ಭಾಳ ಆರಾಮ ಇದ್ರಕಿಲ್ಲ. ಇಲ್ಲಿ ಬಂದಿಂದನ ನಮಗೆಲ್ಲ ಒಳ್ಳೇದಾಗೈತಿ. ಈ ಅಣ್ಣಾರ್ಲಿಂದನ ನಮಗೊಂದು ತಾಯಿ ಆಶೀರ್ವಾದದಿಂದನ ಎಲ್ಲ ನಮಗೆ ಚಲೋ ಆಕ್ಕೊಂತನ ಬಂದೈತಿ. ಹಿಂಗಾಗಿ ನಾವು ಇಲ್ಲಿ ದರ್ ವಾರ ಬರ್ತೇವಿ, ಅಮಾವಾಸ್ಯೆಗೂ ಬರ್ತೇವಿ. ನಮ್ಗೆ ಇಲ್ಲಿಂದ ಎಲ್ಲ ಚಲೋ ಆಗೈತಿ. ನಮ್ಮ ಮನೆಯವ್ರಿಗೂ ಭಾಳ ಹುಷಾರಿರ್ಲಿಲ್ಲ. ಆದ್ರಿಂದ ಇಲ್ಲಿ ತೋರ್ಸ್ಕೊತಿಂದ ಇಲ್ಲಿ ಬಂದಾಂದ ನಮಗೆಲ್ಲ ಹುಷಾರಾಗಿದೆ. ನನಗೂ ನನ್ನ ಮಕ್ಕಳಿಗೂ, ನನಗೂ ಹೊಟ್ಟೆ ನೋವು ಭಾಳ ಇತ್ತು. ಇಲ್ಲಿ ಬಂದಾಗಿಂದ ನಾನು ಹುಷಾರಾಗಿದ್ದೀನಿ. ಭಾಳ ಆರಾಮ್ ಇರ್ತಿರ್ಕಿಲ್ಲ ಮೇಲೆ ಮೇಲೆ. ಹಿಂಗಾಗಿ ತಿಂಗಳಿಗೊಮ್ಮೆ ಅಮಾವಾಸ್ಯೆಗೊಮ್ಮೆ ತಪ್ಸಂಗಿಲ್ಲ ನಾವು. ದರ್ ಅಮಾವಾಸ್ಯೆನೂ ಇಲ್ಲಿ ಬರ್ತಾ ಇರ್ತೇವೆ. ಒಟ್ಟು ತಾಯಿ ಆಶೀರ್ವಾದ ನಾವು ತಗೋತಾ ಇರ್ತೇವೆ. ನಮ್ಗೆ ಇಲ್ಲಿ ಬಂದಾಗಿಂದ ನಮಗೆಲ್ಲ ಒಳ್ಳೇದಾಗಿದೆ.